ನಮಸ್ಕಾರ ಗುರು. droneprathap ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಜನವರಿ ಹತ್ತರಂದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ನೆಟ್ಕಲ್ ಗ್ರಾಮದಲ್ಲಿ ಜನಿಸಿದರು. ಮಳವಳ್ಳಿಯ ರೋಟರಿ ಶಾಲೆಯಲ್ಲಿ ಹತ್ತನೇ ತರಗತಿಯವರೆಗೂ ಓದಿದ ಪ್ರತಾಪ್ ಮೈಸೂರಿನ ಭಾರತಿ ನಗರದ ಜೆ ಮಾದೇಗೌಡ ಕಾಲೇಜಿನಲ್ಲಿ ಪಿ ಯು ಸಿ ಮುಗಿಸಿದರು. ತದನಂತರ ಮೈಸೂರಿನ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಬಿ ಎಸ್ ಸಿ ಡಿಗ್ರಿ ಪಡೆದರು. ಇಂತಹ ಹುಡುಗ ಫೇಮಸ್ ಆಗಿ ಮತ್ತೆ ವಿಲನ್ ಆಗ್ತಾನೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ. droneprathap ಒಬ್ಬ ಡ್ರೋನ್ ಸೈಂಟಿಸ್ಟ್ ಎಂಬುದು ಸುಳ್ಳು ಎಂದು ತಿಳಿದು ಕರ್ನಾಟಕದ ಜನ droneprathap ಅವರನ್ನು ದ್ವೇಷಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇದರಿಂದ ಮನನೊಂದ droneprathap ಮೂರು ವರ್ಷದಿಂದ ಅವರ ತನ್ನ ತಂದೆ ತಾಯಿಯಿಂದ ದೂರ ಇದ್ದರು. ಆದರೆ ಈಗ ಅವರು ಒಂದು ಸ್ಟಾರ್ಟಪ್ ಕಂಪನಿ ಸ್ಟಾರ್ಟ್ ಮಾಡಿದ್ದಾರೆ. ತದನಂತರ droneprathap ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. droneprathap ಅವರ ಜೀವನದಲ್ಲಿ ಕತ್ತಲೆ ತುಂಬಿತ್ತು. ಆದರೆ ಈಗ ಬಿಗ್ ಬಾಸ್ ಮುಖಾಂತರ ಒಂದು ಸಣ್ಣ ಬೆಳಕು ಮೂಡಿದೆ. ಈಗ ಕರ್ನಾಟಕದ ಜನ droneprathap ಅವರನ್ನು ತುಂಬ ಇಷ್ಟಪಡುತ್ತಿದ್ದಾರೆ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.